ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಕುರಿಗಾಹಿ ಮೇಲೆ ಮಾರಣಾಂತಿಕ ಹಲ್ಲೆ. ಕುರಿಗಾಹಿ ಹತ್ತಿರ ಇರುವ ಕೊಡಲಿ ಕಸಿದುಕೊಂಡು ಕುರಿಗಾಹಿನ ಕಾಲು ಕೊಡಲಿಯಿಂದ ಕಡಿದು ಪರಾರಿಯಾದ ಮಲಿಕ್ ಸಾಬ್ ಮುಲ್ತಾನಿ ಎಂಬ ವ್ಯಕ್ತಿ. ಎಸ್, ಗೋಕಾಕ್ ತಾಲೂಕಿನ ಅರಭಾವಿ ಸಂಗನಕೇರಿ ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಇದರ ವಿಷಯವಾಗಿ ಪೊಲೀಸರು ಈ ಘಟನೆಯ ಬಗ್ಗೆ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದ ಹಾಗೆ ಸುಮ್ಮನಿದ್ದಾರೆ. ನೊಂದ ಜೀವಿ ಕುರಿಗಾಹಿ ನಮ್ಮ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಹಲ್ಲೆಗೆ ಒಳಗಾದ ಕುರಿಗಾಹಿಗೆ ಸೂಕ್ತ ನ್ಯಾಯ ಒದಗಿಸಬೇಕಾಗಿದೆ. ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Balesh Munnoli, R K twenty two news Kannada, Gokak.
ಹೇಳ್ರಿ, ನಿಮ್ಮ ಹೆಸರೇನ?
ನಮ್ಮ ಹೆಸರು ಬಸಪ್ಪ ರೀ.
ಅಡ್ರೆಸ್ಸ?
ಅಡ್ಡಾಸರ ಗುರುವನಾರ್ ರೀ.
ಯಾವ್ರು?
ನಮ್ಮದು ಹುಕ್ಕೇರಿ ತಾಲೂಕು ಕೆಸ್ತಿ ರೀ.
ಈಗ ಎಲ್ಲಿರ್ತೀರಿ ರಾಕ?
ಇಲ್ಲಿ ಹಟ್ಟಿಗುಡ್ಡ ಕುರಿಬಾಟ್ ರೀ.
ಹಟ್ಟಿಗುಡ್ಡ ಕುರ್ಬಾಡ್ದಾಗ ಇರ್ತೀರಿ.
ಹಾಂ ರೀ.
ನಿಮಗೆ ನಿನ್ನೆ ಘಟನೆ ಏನಾಗಿತ್ತು?
ನಿನ್ರಿ ಘಟನೆ ಏನ್ರಿ, ನಾ ಮುಂದೆ ಮಾರ್ಯಾಗ ಭಾವನ ತಂದು ಬಿಟ್ಟು ಬರತ್ತನ್ರಿ. ನಂದ ಹಿಂದಿನ ಮಾರ್ಲಿ ಕೊಡ್ಲಿ ಹಿಡ್ಕೊಂಡ ಕೊಡ್ಲಿಲ್ಲಿ ಹಾಕೇ ಬಿಟ್ಟಾನ್ರಿ, ಕಾಲ ತೆಗ್ದಾನ್ರಿ.
ಕಡ್ದವ್ರು ಯಾರು?
ಆ ಮಲಿಕ್ ಸಾಬ್ ಮುಲ್ತಾನಿ ರೀ.
ಯಾವ್ರ ಒಂದು ಊರು?
ಅವಂದು ಇಲ್ಲೇ ಇಲ್ಲೇ ಇರೋ ಊರು ರೀ, ಅರ್ಬಾಯಿ ಕೂದೂರು ರಂಜಾನ್ ಐತ್ರಿ.
ಹ್ಞೂ, ಹಂಜಾನಟ್ಟಿ.
ಹ್ಞೂ ರೀ.
ಹ್ಞೂ, ಈಗ ಅವ್ರು ಇನ್ನೋದ್ರು ಪೊಲೀಸರು ಅವ್ರನ್ನ ಎನ್ಕ್ವೈರಿ ಕರೆಸಿಲ್ಲ ಅವ್ರನ್ನ?
ಏನ ಕರೆಸಲ್ರಿ.
ಹ್ಞೂ, ಈಗ ಇಲ್ಲಿ ದವಾಖಾನೆಗೆ ಆದ್ರೂ ಬಂದಿದ್ರು?
ಹ್ಞೂ ರೀ. ಇಲ್ರಿ, ಇನ್ನೂ ಒಂದಿಲ್ಲ.
ಹ್ಞೂ ಹ್ಞೂ ಈಗ ಮತ್ತೇನು ನಿನಗೆ ಮುಂದೆ ಏನು ಅಂದಾನ?
ಆ ಮುಂದೆ ಏನ್ರಿ, ಅವ ಮತ್ತೆ ಕೊಲ್ಲಿ ಒಮ್ಮೆ ಯಾವ್ರಾಕ ಬರತ್ತಿದ್ರಿ. ಅದು ಅವ ಬೆನ್ನ ಮಂದಿ ಹತ್ತಿರು ಒಂದು ಒಬ್ಬ ಹೆಣ್ಮಗಳಿದ್ರಿ, ಆಕಿ ಕರ್ ತಂದು ತೊಗೊಂಡ್ರು ಊಟ ಓಡಿದ್ರಿ ಮ್ಯಾಲ ಮುಗಿತಾಗ್ರಿ.
ಹಾಂ ರೀ, ಏನು ಮಾಡ್ತಾನೆ ಅಂದಿದ್ರು ನಿಮಗೆ ಮತ್ತೆ ಮುಂದೆ?
ಮತ್ತು ನಿಮಗೆ
ಏ ಏನಿಲ್ಲ ರೀ, ಒಟ್ಟು ಏಕಾಚತ್ತ ರೀ. ಏನೋ ಅಂದಿಲ್ಲ, ಮಾತಾಡಿಲ್ಲ, ಬಿಟ್ಟಿಲ್ಲ. ಒಟ್ಟು ಏಕಾಚತ್ತ ಕೊಡ್ಲಲ್ಲಿ ಹಾಕೇ ಬಿಟ್ರಿ ಅವ.
ಹಾಂ ರೀ. ನಿಮ್ಗೆ ಅವಾಗ ಯಾವ ದ್ವೇಷ ಐತ್ರಿ ಮೊದಲ?
ಏನಿಲ್ಲ ರೀ.
ಹಾಂ.
ನಮಗೆ ಅವಂಗ ಏನು ದ್ವೇಷ ಇಲ್ಲ ರೀ.
ಹಾಂ, ಈಗ ಮುಂದೆ ಏನು ಮಾಡ್ಬೇಕು ಅನ್ನಕತ್ತೀರಿ ಈಗ?
ಓ.
ಮುಂದೆ ಏನು ಮಾಡ್ಬೇಕು ಅನ್ನಕತ್ತೀರಿ?
ಅವ ನೀನು ಓಡಿಗ್ಯಾನ್ರಿ. ಅದು ಮುಂದೆ ಒಂದು ಏನು ಮಾಡ್ಬೇಕು? ಹ್ಞೂ ರೀ.
ಹ್ಞೂ.
ಅವ್ನ ಅರೆಸ್ಟ್ ಮಾಡ್ಬೇಕು.
ಹ್ಞೂ ರೀ.
ಅವ್ನ ಅರೆಸ್ಟ್ ಮಾಡ್ಬೇಕು.
ಮುಂದೆ ಅರೆಸ್ಟ್ ಮಾಡ್ಬೇಕು ರೀ.
ಈಗ ಮುಂದೆ ಏನು ಮಾಡ್ಬೇಕು ಅನ್ನಕತ್ತೀರಿ ಈಗ?
ಅವ್ನ ಮುಂದೆ ತಂದು ತಾಟ್ ಮಾಡ್ಬೇಕು ರೀ.
ಹಾಂ, ತಂದು ಏನು
ಹ್ಞೂ ರೀ.
ನಮಗೆ ನ್ಯಾಯ ನಮಗೆ ನ್ಯಾಯ ಕೊಡಿಸ್ಬೇಕು.
ಮಾಡ್ಬೇಕು?
ನಮ್ಗೆ ನ್ಯಾಯ ಕೊಡಿಸ್ಬೇಕು ರೀ.
ಹಾಂ ರೀ.
ಹ್ಞೂ ರೀ.
ನೀವು ಇವ್ರಿಗೆ ಏನು ಆಗ್ಬೇಕು ರೀ?
ನಮ್ಮ ಅಪ್ಪಾರ ಇವ್ರು.
ಯಾರಿಗೆ ರೀ?
ನಿಮ್ಮ ಅಪ್ಪಾರ ರೀ?
ನಮ್ಮ ಅಪ್ಪಾರ.
ಹ್ಞೂ. ಈಗ ಪೊಲೀಸರು ಬಂದ ಇಲ್ಲಿ ದವಾಖಾನೆ ಬಂದು ವಿಚಾರಣೆ ಮಾಡಿಲ್ಲ ಯಾವುದೇ ರೀತಿ?
ಇಲ್ರಿ, ಯಾವುದೂ ಮಾಡಿಲ್ರಿ. ಇನ್ನೂವರೆಗೆ ಬಂದಿಲ್ರಿ ಯಾರು.
ನಿಮ್ಗೆ ಯಾವ ಸ್ಟೇಷನ್ ಸಂಬಂಧ ಬರ್ತೈತಿ?
ಘಟಪ್ರಭಾ ನಗರ.
ಘಟಪ್ರಭಾ ಬರ್ತೈತಿ.
ಘಟಪ್ರಭಾ ನಗರ.
ಆಯ್ತು, ಓಕೆ. ಅವನ ಪರಾರಿ ಆಗ್ಯಾನ ಏನ ಅದಾನ ಮನ್ಯಾಗ?
ಪರಾರಿ ಆಗ್ಯಾನ.
ಇಲ್ರಿ, ಪರಾರಿ ಆಗಿದಾರೆ.
ಪರಾರಿ ಆಗ್ಯಾನು.
ಹಾಂ.
ಬ್ಯಾ
ಎಲ್ಲಿದಾನ ಇನ್ನೂ ಮಾಹಿತಿ ಐತಾ ಇಲ್ಲ?
ಇಲ್ಲ, ಮಾಹಿತಿ ಇಲ್ರಿ.
ಇಲ್ರಿ, ಬೆನ್ನು ಹೈತ್ರಿ ಕೊಡ್ಲಿ ಹೋಗೋದ ಮಂದಿ ಬೆನ್ನು ಹೈತ್ರ ಬಸ್ ಐತಿ ಹೋಗ್ಯಾನಂತೆ.
ಬಸ್ ಹತ್ತಿಗೇನತ್ತ. ನಿಂಗೆ ಯಾವುದೇ ರೀತಿ ಮುಂದೆ ಭಯ ಆಯ್ತಾ ಇಲ್ಲ ಅವನಿಂದ?
ಹಾಂ, ಐತ್ರಿ. ಭಯ ಹಾಕಿ ಹೋಗಿದಾರೆ ಅಂಜಿಕೆ.
ಹಾಂ.
ಅಂಜಿಕೆ ಹಾಕಿ ಹೋಗಿದಾರೆ.
ಹ್ಞೂ ಹ್ಞೂ ಏನಂತ ಭಯ ಹಾಕ್ಯಾನ ನಿಮ್ಗೆ ಅಂಜಿಕೆ?
ನಿಮ್ಮನ್ನ ಮನ್ಯಾನವ್ರನ್ನೆಲ್ಲ ಬಿಡುದಿಲ್ಲ, ನಿಮ್ಮನ್ನ ಇದು ಮಾಡ್ತಾನಂತ ಅಂಜಿಕೆ ಹಾಕಿ ಹೋಗಿದಾರೆ.
ಹಾಂ, ಈಗ ನಿಮಗೆ ಜೀವ ಬೆದರಿಕೆ ಐತಿ ಈಗ?
ಹಾಂ, ಐತ್ರಿ.
ಹ್ಞೂ, ಆಯ್ತು, ಓಕೆ.
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.